ತಮ್ಮ ನಮ್ಮವನಾದರೂ ನಾದಿನಿ ನಮ್ಮವಳಲ್ಲ ಎಂಬ ಕನ್ನಡ ಗಾದೆ ಮಾತಿನ ಅರ್ಥ ಮತ್ತು ವಿಸ್ತರಣೆ ಇಲ್ಲಿದೆ. ಗಾದೆ ಮಾತು ಪ್ರೋವರ್ಬ್ ತಮ್ಮ ನಮ್ಮವನಾದರೂ ನಾದಿನಿ ನಮ್ಮವಳಲ್ಲ. ಪದಗಳ ಅರ್ಥ ಮೀನಿಂಗ್ ಆಫ್ ವರ್ಡ್ಸ್. ತಮ್ಮ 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 ಕಿರಿಯ ಸಹೋದರ ಯಂಗರ್ ಬ್ರದರ್. ನಮ್ಮವನು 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 ನಮ್ಮ ಕುಟುಂಬಕ್ಕೆ ಸೇರಿದವನು, ನಮ್ಮ ರಕ್ತ ಸಂಬಂಧಿ our own person, belonging to our family, a blood relative. ನಾದಿನಿ ನದಿನಿ ಗಂಡನ ತಂಗಿ ಅಥವಾ ತಮ್ಮನ ಹೆಂಡತಿ husband's younger sister or younger brother's wife. ನಮ್ಮವಳಲ್ಲ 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 ನಮ್ಮ ಕುಟುಂಬಕ್ಕೆ ಸೇರಿದವಳಲ್ಲ not our own person, not belonging to our original family. ಸಂಪೂರ್ಣ ವಿಸ್ತರಣೆ ಮತ್ತು ತಾತ್ಪರ್ಯ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಅಂಡ್ ಇಂಪ್ಲಿಕೇಶನ್. ಈ ಗಾದೆಯು ರಕ್ತ ಸಂಬಂಧದ ಮಹತ್ವ ಮತ್ತು ಹೊರಗಿನ ಸಂಬಂಧಗಳ ಮಿತಿಗಳನ್ನು ಸರಳವಾದ ಉದಾಹರಣೆಯ ಮೂಲಕ ತಿಳಿಸುತ್ತದೆ. ಒಂದು. ನೇರವಾದ ಅರ್ಥ ಲಿಟ್ರಲ್ ಮೀನಿಂಗ್. ನಮ್ಮ ತಮ್ಮ ಸಹೋದರ ಹುಟ್ಟಿನಿಂದಲೇ ನಮ್ಮ ರಕ್ತ ಸಂಬಂಧಿ, ನಮ್ಮ ಕುಟುಂಬದ ಸದಸ್ಯ. ಆದ್ದರಿಂದ ಆತನು ಯಾವಾಗಲೂ ನಮ್ಮವನೂ ಆಗಿರುತ್ತಾನೆ. ಆದರೆ ನಾದಿನಿ ತಮ್ಮನ ಹೆಂಡತಿ, ವಿವಾಹದ ಮೂಲಕ ಕುಟುಂಬಕ್ಕೆ ಬಂದವಳು. ಆಕೆ ಮೂಲತಃ ಬೇರೆ ಕುಟುಂಬದಿಂದ ಬಂದಿರುತ್ತಾಳೆ. ಹೀಗಾಗಿ ಆಕೆ ನಮ್ಮ ಕುಟುಂಬದ ಭಾಗವಾಗಿದ್ದರೂ ರಕ್ತ ಸಂಬಂಧದಲ್ಲಿ ಆಕೆ ನಮ್ಮವಳೂ ಆಗಿರುವುದಿಲ್ಲ. ಎರಡು. ಗಾದೆಯ ತಾತ್ಪರ್ಯ the core implication. ಗಾದೆಯ ಮುಖ್ಯ ಉದ್ದೇಶವಿದು. ರಕ್ತ ಸಂಬಂಧ ಶಾಶ್ವತ. ಸಹೋದರ, ಸಹೋದರಿ ಅಥವಾ ಹತ್ತಿರದ ರಕ್ತ ಸಂಬಂಧಿಗಳು ಏನೇ ಆದರೂ ಅವರೊಂದಿಗಿನ ಬಂಧವು ಮೂಲಭೂತ ಮತ್ತು ಶಾಶ್ವತವಾಗಿರುತ್ತದೆ. ಅವರು ತಪ್ಪು ಮಾಡಿದರೂ ಅಥವಾ ದೂರವಾದರೂ ಮೂಲಭೂತವಾಗಿ ಅವರು ನಮ್ಮವರು. ಹೊರಗಿನ ಸಂಬಂಧಗಳಲ್ಲಿ ಎಚ್ಚರ. ವಿವಾಹದ ಮೂಲಕ ಅಥವಾ ಇತರ ಕಾರಣಗಳಿಂದ ಕುಟುಂಬಕ್ಕೆ ಸೇರಿಕೊಳ್ಳುವ ವ್ಯಕ್ತಿಗಳು ನಾದಿನಿ, ಅಳಿಯ, ಸೊಸೆ ಇತ್ಯಾದಿ ಬಹಳ ಆತ್ಮೀಯರಾಗಿದ್ದರೂ ಅವರ ನಡವಳಿಕೆ, ಯೋಚನೆಗಳು ಮತ್ತು ನಿಷ್ಠೆಗಳು ಮೂಲ ಕುಟುಂಬದ ಸದಸ್ಯರಂತೆಯೇ ಇರುತ್ತವೆ ಎಂದು ಹೇಳಲಾಗುವುದಿಲ್ಲ. ಏಕೆಂದರೆ ಅವರ ಮೂಲ ಬೇರೆ ಇರುತ್ತದೆ. ನಂಬಿಕೆ ಮತ್ತು ವಿಶ್ವಾಸದ ಮಿತಿ. ಯಾವುದೇ ವಿಷಯಗಳನ್ನು ಚರ್ಚಿಸುವಾಗ ಅಥವಾ ನಂಬಿಕೆ ಇಡುವಾಗ ನಿಮ್ಮ ಸ್ವಂತ ರಕ್ತ ಸಂಬಂಧಿಗಳನ್ನು ನೀವು ನಂಬಿದಷ್ಟು ಸುಲಭವಾಗಿ ಹೊಸದಾಗಿ ಸೇರ್ಪಡೆಯಾದವರನ್ನು ನಂಬಬಾರದು. ಏಕೆಂದರೆ ಪ್ರಮುಖ ಸಂದರ್ಭಗಳಲ್ಲಿ ಅವರ ಆದ್ಯತೆಗಳು ತಮ್ಮ ಮೂಲ ಕುಟುಂಬದ ಕಡೆಗೆ ಇರಬಹುದು. ಮೂರು. ಸಾರಾಂಶ ಸಮರಿ. ತಮ್ಮ ನಮ್ಮವನಾದರೂ ನಾದಿನಿ ನಮ್ಮವಳಲ್ಲ ಎಂದರೆ ನಾವು ನಮ್ಮ ರಕ್ತ ಸಂಬಂಧಿಗಳನ್ನು ತಮ್ಮ ನಂಬಿದಷ್ಟು, ಮದುವೆಯ ಮೂಲಕ ಸಂಬಂಧ ಬೆಳೆಸಿದ ಹೊರಗಿನವರನ್ನು ನಾದಿನಿ ಸಂಪೂರ್ಣವಾಗಿ ನಂಬಲು ಸಾಧ್ಯವಿಲ್ಲ ಅಥವಾ ಅವರು ನಮ್ಮಂತೆಯೇ ಯೋಚಿಸುತ್ತಾರೆ ಎಂದು ನಿರೀಕ್ಷಿಸಲು ಸಾಧ್ಯವಿಲ್ಲ. ಸಂಬಂಧಗಳು ಆತ್ಮೀಯವಾಗಿದ್ದರೂ, ಪ್ರೀತಿ ವಿಶ್ವಾಸದಿಂದಿದ್ದರೂ ರಕ್ತ ಸಂಬಂಧದ ಆಳ ಮತ್ತು ಬದ್ಧತೆಯು ಅನ್ಯ ಸಂಬಂಧಗಳಲ್ಲಿ ಇರುವುದಿಲ್ಲ ಎಂಬುದನ್ನು ಈ ಗಾದೆ ಸರಳವಾಗಿ ವಿವರಿಸುತ್ತದೆ.